Kannadanadu, ಇದು ಕನ್ನಡಿಗರ ನಾಡಿಮಿಡಿತ.
ನವೆಂಬರ್ ಮೊದಲ ವಾರದಲ್ಲಿ ಖರೀದಿ ಕೇಂದ್ರ ಆರಂಭಿಸಿ, ಆರಂಭಿಸಿ.
ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS Ballari ಜಿಲ್ಲಾ ಸಮಿತಿ ವತಿಯಿಂದ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದುಗಡೆ ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದೀವಿ. ಏನು ಮೆಕ್ಕೆಜೋಳ, ಭತ್ತ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ರೈತರು ಬೆಳೆದಿದ್ದಾರೆ. ಈಗ ಬೆಳೆ ಕಟಾವಾಗಿ ಮಾರ್ಕೆಟ್ ತಗೊಂಡೋಗ್ತಿದ್ದಾರೆ. ಬಟ್ ಮೆಕ್ಕೆಜೋಳದ ಪರಿಸ್ಥಿತಿ ಬಹಳ ಶೋಚನೀಯವಾಗಿದೆ. ಇವತ್ತು ಮೆಕ್ಕೆಜೋಳ ಒಂದು ಕ್ವಿಂಟಲ್ಗೆ ವ್ಯಾಪಾರಸ್ಥರು ಬರೀ 1500, 1400 ರೂಪಾಯಿ ತುಂಬ್ತಾ ಇದ್ದಾರೆ. ಇದು ತುಂಬಲಾರದ ನಷ್ಟ ಆಗುತ್ತೆ. ಯಾಕೆಂದ್ರೆ ಈ ವರ್ಷ ಒಂದು ಮೆಕ್ಕೆಜೋಳದಾಗ್ಲಿ, ಗೊಬ್ಬರ ಆಗ್ಲಿ, ಬೀಜ ಆಗ್ಲಿ ಪ್ರತಿಯೊಂದು ದುಬಾರಾಗಿದೆ. ಇದೇ ರೈತರು ಮೆಕ್ಕೆಜೋಳ ಬೆಳೆದ ರೈತರು ಈ ಬೀಜದ ಹತ್ರ ತಗೊಂಡಿದ್ದಾರೆ. ಒಂದು ಪ್ಯಾಕೆಟ್ ಬೀಜ, ಮೆಕ್ಕೆಜೋಳ ಬೀಜ ಒಂದು ಪ್ಯಾಕೆಟ್ ಒಂದು ಎಕರೆಗೆ 1900, 2000 ರೂಪಾಯಿ ಕೊಟ್ಟಿದ್ದಾರೆ. ಆದ್ರೆ ಇವು ಮೆಕ್ಕೆಜೋಳನ ಒಂದು ಕ್ವಿಂಟಲ್ಗೆ ಬರೀ 1400, 1500 ತುಂಬ್ತಾರೆ. ಇದು ಬಹಳ ನಷ್ಟ ಆಗುತ್ತೆ. ಆ ಕಾರಣದಿಂದ ನಾವು ಮನೆ ಜಿಲ್ಲಾಧಿಕಾರಿ ಕೇಳ್ತಾ ಇದೀವಿ, ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ 3000 ರೂಪಾಯಿ ಈ ಕೂಡಲೇ ಘೋಷಣೆ ಮಾಡೋಕ್ ಸರ್ಕಾರ ಅಂತೇಳಿ ನಾವು ಆಗ್ರಹಿಸ್ತಾ ಇದೀವಿ. ಅದೇ ರೀತಿ ಇವತ್ತು ಭತ್ತ ಬೆಳೆಕ್ಕೂ ಬಹಳ ಕಷ್ಟಪಟ್ಟಿದ್ದಾರೆ. ಯೂರಿಯಾ ಸಿಗ್ಲಿಲ್ಲ, ಯೂರಿಯಾನು ದುಬಾರಿ ಆಯ್ತು. 250 ರೂಪಾಯಿ ಯೂರಿಯಾನ ಇವತ್ತು 800 ರೂಪಾಯಿ, 1000 ರೂಪಾಯಿ ಆ ರೀತಿ ದುಡ್ಡು ಕೊಟ್ಟು ಇವತ್ತು ಯೂರಿಯಾ ಹಾಕಿದ್ದಾರೆ. ಎಲ್ಲವೂ ದುಬಾರಿ ಆಗಿದೆ. ಈಗ ಭತ್ತನ ಕೇಳಿದ್ರೆ 1800, 1400 ಆಗ್ತಾ ಇದ್ದಾರೆ. ಇದರಿಂದನೂ ತುಂಬಾ ನಷ್ಟ ಆಗುತ್ತೆ. ನಮ್ಮ ಸಂಘಟನೆಯಿಂದ AIKKMS ಇಂದ ಭತ್ತದ ಬೆಳೆನ ಕೇಳ್ತಾ ಇರೋದು ಒಂದು ಕ್ವಿಂಟಲ್ ಭತ್ತಕ್ಕೆ 3500 ರೂಪಾಯಿ ಕೊಡ್ಬೇಕಂತೇಳಿ. ಈ ಎರಡು ಬೇಡಿಕೆಯನ್ನ ಸರ್ಕಾರ ಸಂಪೂರ್ಣವಾಗಿ ಈಡೇರಿಸಬೇಕಂತ ನಾವು ಕೇಳ್ತಾ ಇದೀವಿ. ಅದೇ ರೀತಿ ಇವತ್ತು ಮೆಕ್ಕೆಜೋಳ ಮತ್ತೆ ಭತ್ತದ ಖರೀದಿ ಕೇಂದ್ರ ನವೆಂಬರ್ ಮೊದಲೇ ವಾರದಲ್ಲಿ ಪ್ರಾರಂಭ ಮಾಡ್ಬೇಕಂತ ಕೇಳ್ತೀವಿ. ಪ್ರತಿ ವರ್ಷ ಖರೀದಿ ಕೇಂದ್ರ ಮಾಡೋದ್ರಲ್ಲಿ ವಿಳಂಬ ಆಗ್ತಾ ಇದೆ. ಹೋದ ವರ್ಷನೂ ವಿಳಂಬ ಮಾಡಿ ನಷ್ಟ ಆಯ್ತು. ಈ ಪರಿಸ್ಥಿತಿ ಬರಬಾರ್ದು. ಈ ವರ್ಷ ಒಂದು ಎಕರೆ ಮೆಕ್ಕೆಜೋಳ ಭತ್ತ ಬೆಳಿಬೇಕಂದ್ರೆ 50,000, 60,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಖರೀದಿ ಕೇಂದ್ರ ಓಪನ್ ಮಾಡಿದ್ರೆ ನಮ್ಮ ರೈತರಿಗೆ ನ್ಯಾಯ ಸಿಗುತ್ತೆ. ಅದು ಒಂದು 10 ರೂಪಾಯಿ, 20 ಉಳಿತದೆ. ಇಲ್ಲ ಅಂದ್ರೆ ಸಂಪೂರ್ಣ ನಷ್ಟ ಆಗುತ್ತೆ. ಇವತ್ತು ಯಾವುದೋ ರೈತರು ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡ್ರೆ ಸರ್ಕಾರನೇ ಹೊಣೆಗಾರ ಆಗತ್ತಂತ ನಾನು ಹೇಳಕ್ ಇಷ್ಟಪಡ್ತಾ ಇದೀವಿ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಮಿನಿಸ್ಟ್ರು ಮೀಟಿಂಗ್ ಮಾಡಿ ನಮ್ಮ ರೈತರಿಗೆ ನ್ಯಾಯ ಒದಗಿಸ್ಬೇಕು. ಈ ಕೂಡಲೇ ಬೆಂಬಲ ಬೆಲೆ ಘೋಷಿಸ್ಬೇಕಂತೇಳಿ ನಾವು ನಮ್ಮ ಸಂಘಟನೆಯಿಂದ AIKKMS ಇಂದ ಆಗ್ರಹಿಸ್ತಾ ಇದೀವಿ. ಈ ಒಂದು ಬೇಡಿಕೆ ಜೊತೆಗೆ ಇನ್ನೊಂದು ಬೇಡಿಕೆನ ಕೇಳ್ತಾ ಇದೀವಿ. ಇವತ್ತು ಬೆಳೆ ನಷ್ಟ ಆಗಿದೆ, ನಷ್ಟ ಪರಿಹಾರ ಕೊಡ್ಬೇಕಂತ ಕೇಳ್ತಾ ಇದೀವಿ. ಇವತ್ತು ಏನು ದುಬಾರಿ ಆಗುತ್ತೆ ಖರ್ಚು, ಆ ಖರ್ಚು ತಕ್ಕಂಗೆ C+2 ಆಧಾರದ ಮೇಲೆ ಬೆಂಬಲ ಬೆಲೆ ಘೋಷಿಸಬೇಕಂತ ನಾವು ಬೇಡಿಕೆ ಇಟ್ಕೊಂಡು ಆಗ್ರಹಿಸ್ತಾ ಇದೀವಿ. ಇವತ್ತು ಸಾಂಕೇತಿಕ ಪ್ರತಿಭಟನೆ ಮಾಡಿದ್ವಿ. ಈ ಬೇಡಿಕೆನ ಸರ್ಕಾರ ಸೂಕ್ತವಾಗಿ ಪರಿಗಣಿಸ್ಬಿಟ್ಟು ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ ನಮ್ಮ AIKKMS ಸಂಘಟನೆ ಇನ್ನೂ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟಕ್ಕೆ ಸಜ್ಜಾಗುವಂತ ಅವಶ್ಯಕತೆ ಬರುತ್ತೆ. ಆ ಪರಿಸ್ಥಿತಿ ಸರ್ಕಾರ ತಗೊಂಡ್ಬರ್ಬಾರ್ದು. ಈ ಕೂಡಲೇ ಈ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮ ತಗೊಂಡು ನಮ್ಮ ನ್ಯಾಯ ರೈತರ, ಮೆಕ್ಕೆಜೋಳ ಬೆಳೆದ ರೈತರಿಗೆ, ಭತ್ತ ಬೆಳೆದ ರೈತರಿಗೆ ನ್ಯಾಯ ಸಿಗ್ಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದೀವಿ. AIKKM ಜಿಲ್ಲಾಧ್ಯಕ್ಷ ಗೋವಿಂದ್.